ಅಮ್ಮ ಹೋಯ್ತಪ್ಪ. ಹ್ಞೂ ಹೋಗಾನೆ ಹೋಗಾನೆ ಸುಮ್ಕಿರು, ಎಲ್ಲ ಒಂಚೂರು ಕುಡ್ಕ ಬರಕ್ಕೆ ಹೋಗಿರ್ಬೇಕು. ಕುಡ್ಕ ಬಂದು ಚಂದಾಗಿ ಇಳಿಸ್ಲೆ ಗುರ್ಸಟ್ಟಿಗೆ ಮುರ್ವದಿಯ. ಅಲ್ಲ ಎಷ್ಟು ದಾಕ್ಸತ್ತಿದ್ರ ಅವಳು ನಿನಗೆ ಬೋದಳು ಅವಳು. ಮನೆಯಿಂದ ಆಚೆ ಕೆಲ್ದಾಕ್ತಾನೆ ಸುಮ್ಕಿರು, ಕುಡ್ಕ ಬಂದ್ರೆ ಮನ್ಸ್ನೇ ಇಲ್ಲ ಅವನು. ಉಗ್ಗಿಲಿ ಸುಮ್ಕಿರು. ಮತ್ತೆ ಏನು ದುರಂಕಾರ ಆಡ್ತಾಳಲ್ಲ ಅಜ್ಜಿ, ಗೊತ್ತಾಯ್ಕಿಲ್ವಾ? ಹಂಗ ನನಗೆ ನನಗೇನು ಅಧಿಕಾರನೇ ಇಲ್ವಮ್ಮ, ನೋಡಮ್ಮ ಯಾವ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ದುರಂಕಾರಕ್ಕೆ ಎಷ್ಟು ಬೆಂಕಿ ಕ ಅಯ್ಯ ತಿರ್ಕೆ ಮುಂಡೆ ಏನು ಇಲ್ದಾನೆ ಬಿದ್ದಿದ್ಲು. ಮ ಟೈಲ್ಸು ಪಾಯಲ್ಸು ಹಾಕ್ಸ್ಕೊಟ್ಬಿಟ್ನಲ್ಲ ಅಳಿಮಯ್ಯ, ಹತ್ಕಂಗ ಆಡ್ತಾಳೆ. ಇಳಿಸ್ತಾನೆ ಸುಮ್ಕಿರು, ಕುಡ್ಕ ಬರಕ್ ಹೋಗಾನೆ, ಕುಡ್ಕ ಬಂದು ಚಂದಾಗಿ ಇಳಿಸ್ತಾನೆ. ಮೂರು ಇಳಿಸ್ದಾಗ್ಲೇ ಗೊತ್ತಾಗುತ್ತೆ ಕತ್ತೆ ಒಳಗೆ ಕತ್ತೆಲ್ಲ ಅವಳಿಗೆ. ಹಾ ಕುಡಿಯಕ್ಕೆ ಹೋಯ್ತಪ್ಪ. ಹ್ಞೂ ನೂರು ರೂಪಾಯಿ ಇಸ್ಕೊಂಡು ಹೋದ, ಕುಡಿಲಿ ಒಂದು ನೂರು ರೂಪಾಯಿ ಅಂದ್ಬಿಟ್ಟು ಇನ್ಯಾಕೆ ಹೋತಿಗಿದ್ದಾನು. ಇಲ್ಲ ಕುಡ್ಕ ಬರಕ್ ಹೋಗಾನೆ. ಅವತ್ತು ಹಂಗೆ ಹೋಗಿ ಬರಲ್ಲ ಹೊಡ್ಸ್ಕೊ ಬಂದವನಲ್ಲ, ಇವತ್ತು ಅಡ್ಗೆಡ್ದಾಳು. ಕುಡಿದ್ರೆ ಒಂಚೂರು ಧೈರ್ಯ ಬರ್ತದೆ ಅಂದ್ಬಿಟ್ಟು ಕೇಳ್ದೆ, ಒಂದು ನೂರು ರೂಪಾಯಿ ಕೊಡಿಲಿ ಅಂತ ಕೊಟ್ಟು ಕಳಿಸ್ದೆ. ಈಗ ಬಿಟ್ಟು ಚಂದಾಗಿ ಉಗಿಲಿ ಅಂದ್ಬಿಟ್ಟು ಕ್ಯಾಕರ್ ಸುಗಿಬೇಕಾ ಮುಂಡೆಗೆ ದರ್ದ್ರ ಮುಂಡೆ. ಏನು ಹಾಡಾಡು ಹೊರೆ ಕಳ್ಕೊತಾಳೆ, ಏನು ಕಟ್ಟಬಾರ್ದು ಮನೆ ಕಟ್ಟವಳೆ ಅರಮನೆಯೇ ಗುರ್ಸಟ್ಟಿ. ಒಂದು ಮಾತನಾರೆ ಹಾಲುಕ್ಸ್ಬೇಕಾರು ಕರೀಲಿಲ್ಲ ಕಂಚಿನು. ಸುಮ್ಮನಿರಮ್ಮ, ಉಗಿಲಿ ಚಂದಾಗಿ ಉಗಿಲಿ ಸುಮ್ಕಿರು. ಅಲ್ಲ ಹಾಲುಕ್ಸ ಕರಿಯೋಳ ನೋಡಿ ಎಷ್ಟು ಬುದ್ಧಿ ಕಲ್ತವಳೆ ಅಂತ. ಕರೆದ್ಬಿಟ್ಟಾಳ ಕೆಂಪಿ ಕರೆದವಳೆ. ಅವಳು ಸೊಸೆ ಯಾರೋ ತರಕ್ ಹೋಗಿದ್ಲಲ್ಲ, ಅದಕ್ಕೆ ಹೇಳೋ ತಮ್ಮಣ್ಣನ ಮಾಡ್ಕೊಂಡಿದ್ದಾಳೇನೋ ಗಲ್ಸತ್ ಮೇಲೆ, ಅದಕ್ಕೆ ಹಂಗೆ ಆಡ್ತಾಳೆ. ಏನು ಸೊಸೆಗಿಂತ ಹೆಚ್ಚಾಗಿ ಅವಳನ್ನ ಹೆಂಗೆ ವಾದಾಡ್ತಾಳೆ ಗೊತ್ತಾ? ಕೆಪಿ ಬಂದ್ಬಿಟ್ರು ಮನೆಗೆ ತೆರೆದ್ರು ಮುಂಡೆ ಆಡ ನೋಡಿದ್ರೆ ನನಗೆ ತಗೊಂಡೋಗಿ ಸೀಮಣೆ ಗೀಮಣೆ ಊದ್ ಬಿಡ್ಬೇಕು ಮೈ ಮೈ ಮೇಲೆಲ್ಲ ಅನಿಸ್ತದೆ. ನೀರಮ್ಮ ನೀನು ಯಾಕೆ ಮಾತಾಡಕ್ ಹೋದಿ? ನೀನು ಮಾತಾಡ್ಬಿಡಕನಮ್ಮ. ಅಪ್ಪನಿಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಉಗ್ಸು ಚೆನ್ನಾಗಿ ಉಗಿಲಿ. ಜನಗಳು ನೋಡು ಅಮ್ಮ ಬೇರೆ ಇವ್ರು ಇವ್ರು ಇರಾಕ್ ಬಿಡ್ತಾರ ಅಂತ ನೀನು ಯಾಕೆ ಅನ್ಸ್ಕೊಂಡಿ ನೀನು? ಹಂಗೆ ಅನ್ಸ್ಕೊಬೇಡ ನೀನು. ಅಪ್ಪನ್ಗೆ ಎತ್ಕಟ್ಟು ಉಗಿಲಿ, ಅವನೇ ಅವನೇ ಉಗಿಸ್ಕೊಳ್ಳೋದು ನಮಗೇನು ಅಷ್ಟೇ. ಓ ಅವಳು ಇದ್ಲು ಪದ್ಮ, ಊರಿಗೆ ಹೋಗ್ಕೇನು ರೆಡಿ ಆಯ್ತಾ ಇದ್ಲು. ಅವಳು ಮುಂದ್ಗಡೆ ಯಾಕೆ ಮಾತಾಳು ಓಲ್ಮಿಲಿ ಅಂದ್ಬಿಟ್ಟು ನಾನೇ ಒಂಚೂರು ಕಣ್ಸಾನೆ ಮಾಡಿದೆ. ಅದಕ್ಕೆ ಹೋಗಾನೆ ಕುಡ್ಕ ಬರಕ್ಕೆ, ಕುಡ್ಕ ಬರ್ಲಿ ಸುಮ್ಕಿರು, ಇಳಿಸ್ತಾನೆ ಸರಿಯಾಗಿ. ದರ್ದ್ರ ಮುಂಡೆ ಇರೋ ಒಬ್ಬ ಸೊಸೆ ಹೆಂಗೆ ನೋಡ್ಕೋಬೇಕು ಅನ್ನೋದು ಜ್ಞಾನ ಇಲ್ದನೆಯ. ಕಂಡ್ರೆ ಆಯ್ಕಿಲ್ಲ ಕಣ್ಣು ಚಿನು, ಕಂಡ್ರೆ ಆಯ್ಕಿಲ್ಲ ನನ್ನ. ಏನು ನಾನು ಕಂಡ್ರೆ ಕ್ಯಾ ಕುಡಿಸ್ತಾಳೆ, ಉಗಿತಾಳೆ ಹಂಗೆ. ನಾನೇನು ಮಾಡಕ್ಕೆ ಹೋಗಿದ್ದೆ ಲೋಪರ್ ಮುಂಡೆಗೆ ಅವಳಿಗೆ, ಗುರ್ಸಟ್ಟಿ ಮುಂಡೆಗೆ. ಅದೇ ತರ್ದಾಡ್ತಾಳೆ ಗೊತ್ತಾ, ನಿಂಗಮ್ಮನ ಮನೇಲಿ ಕುಟ್ ಕಟ್ಕೊಂಡು ಕಟ್ಕೊಂಡು ನಿಮ್ಮೈನ್ ಕಟ್ಕೊಂಡು ಮಗಳು ಕಟ್ಕೊಂಡು ಆಡ್ಬಾರ್ದು ಅವತಾರ ಆಡ್ತಾವಳೆ. ಆಡಿ ಆಡಿ ಸುಮ್ಕಿರು, ಇರ್ಲಿ ಸುಮ್ಕಿರಮ್ಮ. ಉಗ್ದಾಗ್ಲೇ ಗೊತ್ತಾಗೋದು ಕತೆ, ಉಗಿಬೇಕು ಕಣ. ಉಗಿಲಿ ಅಂತಾನೆ ಅಲ್ವಾ ನಾನು ಕಳ್ಸಿರೋದು ಹೇಳಿ. ಉಗಿಲಿ ಸುಮ್ಕಿರು, ಕುಡ್ಕೊಂಬಂದು ಚಂದಾಗಿ ಉಗಿತಾನೆ. ಅವ್ವ ನಾನು ಹೋಯ್ತೀನಿ ಕಣ ಮತ್ತೆ. ಅದಕ್ಕವ ನಿನ್ಗೆ ಗಂಡ್ ಬರ್ತದೆ ಅಂದೆ. ಅವರು ಅತ್ತಾಗ ಬಂದ್ಬಿಡು ಬಸ್ಗೆ ಅಂತ ಕುಂತವ್ರೆ. ಮಗ ಇರುವ ಇರವತ್ತಾಗೆ ನಾಳೆಗೆ ಹೋಗುವೆ. ನಾಳೆ ನಾಲ್ಕು ಗಂಟೆಗೆ ಅದು ಇಷ್ಟೊತ್ತು ಓದಿನಿ. ಅಯ್ಯೋ ಏನೋ ಐಕ್ಳು ಅಳ್ತಾ ಕುಂತಿದ್ದಾವಂತೆ, ಅಮ್ಮನ ಕರ್ಸು ಕರ್ಸು ಅಂತ. ಬತ್ತೀನಿ ಕರ್ಕೊಂಡು ಹೋಗಕ್ಕೆ ಅಂದವರು. ಯಾಕೆ ಒಂಚೂರು ಲೇಟ್ ಆಯ್ತದೆ ವ್ಯಾಪಾರ, ಓದ್ಲಂತೆ ಮನೆಗೆ ಹೊಂಟೋಗು ನೀನು ಅಂತ ಫೋನ್ ಮಾಡಿದ್ರು ಈಗ ತಾನೇ. ಬತ್ತಾರಂತ ಕಾದೆ, ಇನ್ನೇನು ಹೋಯ್ತೀನಿ ಸುಮ್ಕಿರು. ಮಗ ಬೋಂಡ ಕೊಡವಲ್ಲ ಹಾಕೋ ಒಂದು ಕವರ್ಗೆ, ಇನ್ನೊಂದು ಟಿಫನ್ ಗಿರಿಗೋ ಯಾತ್ಕಾರ ಒಂದಕ್ಕೆ ಹಾಕೋ. ಹಂಗೆ ಪಾಯಸನ ಅದೇ ಒಂಚೂರು ಬಿಟ್ಕೊಬ, ಇನ್ಯಾರು ಕುಡಿಯೋಕೆ ಇಲ್ಲಿ. ಪಾಯಸ ಬಿಸಿ ಮಾಡ್ಕೊಂಡು ಬೋಂಡ ಕಚ್ಕೊಂಡು ತಿನ್ಕವ. ಅಯ್ಯಪ್ಪ ಇನ್ನೂ ನಾನು ಇನ್ನು ಉಣ್ಣಕ್ಕೆ ಹಾಕನವ, ಇನ್ನು ಬೇಡ ನನಗೆ, ನನಗೆ ಊಟ ಇನ್ನು ಸಂಜೆಗೆ ನಾನು ಹಸ್ಕೊಂಡೆ ಮನೆ ಕಳೋದು. ಊಟ ಈಗ ಜಾಸ್ತಿ ಉಣ್ತೀನಿ, ಇನ್ನು ಬೆಳಗಾನ ಒದ್ದಾಡ್ಬೇಕಾಯ್ತದೆ ಕಣ್ಮಗ, ಬೇಡಕನ ಹಾಕೋ. ಟಿಫನ್ ಗಿರಿಗೆ ಹಾಕೊಂಡು ತಗೊಂಡೋಗವ. ಹೋಗ ಐಕ್ಳು ತಿನ್ಕತ್ತವೆ, ತಗೊಂಡೋಗು. ತಿಂದಿರ ಆಯ್ತಿಲ್ವಾ ಮಡಿಕೊಂಡು. ಅವ ಸಾರದೇ ಅಕ್ಕಿ ಹಾಕನ ಬೇಡ ಅಂತ ಹೇಳ್ತಿಲ್ವವ, ಬೇಡ ಬೋಂಡ ಪಾಯಸ ಎಲ್ಲ ತಿಂದಿನಿ ಅವ.
ಬೇಡ, ಅದು ಯಾಕೆ ಬೇಕು, ಬೇಡ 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 ಬೇಡ, ಹಂಗೆ ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಹೋಗ್ಬೇಡ್ದು. ಹೊಸಿ ಕಂಟ್ರೋಲಾಗೆ ಉಣ್ಬೇಕು ಕಣ್ಮಗ. ಸುಮ್ಮನೆ ತಿನ್ಬಿಟ್ಟು ಅಡದಿಡಿ ಆಮೇಲೆ ಹುಚ್ಚಾಡ್ತಾ ಕೂತ್ಕೊಂಡಿಯಾ, ಬೇಡಕನ. ಮತ್ತೆ ಅವ್ವ ಹೋಗೋದಿದ್ರೆ ಒತ್ಲಂತೆ ನಡಿ ನಡಿ, ಬಸ್ ಹತ್ಸ್ಕೊಟಾನ. ಏ ಬಿಡು ಬೇಡ, ಮನೆ ಯಾರು ಇಲ್ಲ, ಇರು ನೀನು, ನಾನು ಹೋಯ್ತೀನಿ ಬಸ್ ಹತ್ತೀನಿ ಅಂತ ಇಲ್ಲೇ ಅಲ್ವಾ. ನಡಿಯವ, ಏ ತಕ ನಡಿ, ಬ್ಯಾಗ ಹಾಕೋಗ್ಬಿಟ್ಟು ಪನ್ಗಿರಿಗೆ ನಾನು. ಸರಿ ಆಯ್ತು ಬಿಡು, ಬೇಡಕಂತೆ ನಾನು ಬರ್ತೀನಿ. ನೀನೇನು ಮಾಡಕ್ಕೆ ಬಸ್ ಹತ್ತೀನಿ ಬಿಡವ ನಾನೇ. ಇಲ್ಲಕದ್ ಬವ್ವ ಬಾ ಅವ್ವ ಬರೋಣ ಮತ್ತೆ. ಅನ್ನೇ ಸೀರೆ ಉಟ್ಕೋಗವ ಹೋಗು, ಸುಮಾರಾಗಿರೋದು ಒಂದು ಸಿಂಪಲ್ ಆಗಿರೋದನ್ನ ಉಟ್ಕೋಗು. ಹೋಗವ, ಯಾರು ಸೀರೆ ಬೇರೆ ಉಟ್ಕೊಂಡರು ಸಾಕು ಕತೆ. ಏ ಮಗ ನೀನು ಸರಿ ಬುಡ್ನೆ, ಒಳ್ಳೆ ಹೆಂಗಾಡ್ತೀಯ ಅಂತ ಹೋಗವ ಒಂದು ಉಟ್ಕೊಂಡು ಹೋಗು. ಏನು ಅನ್ಕೊಳಕಿಲ್ಲ, ರಾಪನ ಮನೆಯಿಂದ ಬಂದವಳೆ ಹಿಂಗೆ ನೆಟಕೊಂಡು ಅನ್ಕೊಳಕಿಲ್ವಾ? ಹೋಗು ಒಂದು ಸೀರೆ ಉಟ್ಕೋಗು. ಒಂದು ತೆಗೆದು ಮಡ್ಗಿ ನೋಡಿ ಕೆಂಪು ತಮಗೆ, ಅವತ್ತು ತೆಗ್ದೀನಿ ರಾವ್ಕೆ ಹೊಲ್ಸ್ ಮಡ್ಗಿನ ಚೆನ್ನಾಗದೆ, ಸಿಂಪಲ್ ಸೀರೆ ಉಟ್ಕೋಗವ. ಏ ಬೇಡಕನ್ ಸುಮ್ಕಿರು, ಏನು ಮಾಡಕ್ಕೆ ಹೇಳಿದ ಮಾತನ್ನ ಕೇಳಕ್ಕಿರಕನ್ ಪದ್ಮ ನೀನು. ನಡಿ ಆಯ್ತು, ಬಸ್ ಹಸ್ಕೊಟ್ಟ ನಡಿವ. ಹೋಯ್ತೀನಿ ಬಿಡು, ಇಲ್ಲ ಕಣ್ ಬಾ, ನಡಿ ನಡಿ. ಹಸ್ಕೊಟ್ಟರೆ ಬಸ್ ಬರೋ ಹೊತ್ತಾಯ್ತು ನೋಡು, ಅಲ್ಲಿ ಟೈಮ್ ಎಷ್ಟಾಗಿದೆ ನೋಡವ. ನಾಲ್ಕು ಗಂಟೆಗಿನ ಐದು ನಿಮಿಷ ಅದೇ ಕಣವ, ನಾಲ್ಕು ಗಂಟೆ ಬಸ್ ಬರ್ತದೆ ಈಗ, ನಡಿ ನಡಿ ಬಿರ್ನೆ. ಓ ಮಗ ನೋಡಲ್ಲಿ ಬಸ್ ಬರ್ತದೆ ಕಣ, ನಡಿ ನಡಿ. ಅಯ್ಯ ಬಿಡು ಬಿಡು, ನೀನು ಬೇರೆ ಏನು ಮಾಡಕ್ಕೆ ಹೋಯ್ತೀನಿ ಬಿಡವ. ನಡಿಗ ನೀನು ನಡೀಲಿ. ಹ್ಞೂ ಹೋಯ್ದ್ಲು ತಗೆ, ಹೆಂಗ ಬಸ್ ಸಾರ ಸಿಗ್ತದಗೆ, ಏನು ಮಾಡಿ ತಗೆ, ಬೇಜಾರಾಯ್ತ ಕೂತದೆ ಕಣಪ್ಪ.
ಬಾಣ ನಿಮ್ಮವ್ವನ್, ಬಾಣ ಈಜೆ ನಿಮ್ಮವ್ವನ್.
ಯಾರ್ಲ ಯಾವನವನು?
ಏಯ್ ನಿನ್ನಕಂತ ಬಾಣ.
ಏನ್ಲ ಏನು? ಅಯ್ಯೋ ನೀನು ಹೋಗೈತೆ ಇಷ್ಟು ಬೆಂಕಿ ಕೈ, ಏನ್ಲ ಏನು ಕುಡ್ಕ ಬಂದಿದ್ದೀರ ನೀನು, ಯಾಕ್ಲ?
ಏಯ್ ನಿಮ್ಮವ್ವನ್, ನನ್ನ ಮಗಳಿಗೆ ಬೋದಿಯ ನೀನು? ಯಾರು ಕಟ್ಸಿದಿ ಮನೆ ನೀನು?
ಹೋಯ್ದಾನೆಯ ಪೂಜೆ ಮಾಡ್ಬೇಕಾ ಪೂಜೆ ಮಾಡ್ಬೇಕಾ ಹೇಳು? ನಿನಗೂ ಹೋಗ್ಯದೆ, ಅವಳಿಗೂ ಹೋಗ್ಯದೆ, ನಿನ್ನ ಹೆಡ್ತಿಗೂ ಹೋಗ್ಯದೆ ಯಾಕಲ್ಲ? ಏನ್ಲ ಈಗ ಏನು? ಓ ನೀನು ಕಟ್ಸೀನಿ ಮನೆಯ ಇದೆಯಾ ಇಟ್ಕೊಬಪ್ಪ, ನಾಲ್ಕು ಲಕ್ಷ ಖರ್ಚು ಮಾಡಿ ಎಣ್ಣೆ ಮಾಡೀನಿ, ಬಾಯ್ಲಿ ಉಳ್ಕೊಬಿಡಿ. ನೀನು ಹೋಗತ್ತೆ ಇಷ್ಟು ಬೆಂಕಿ ಕಣಿನ, ಏನ್ಲ ಮಾತಾಡಿ ನೀನು? ಏನ್ಲ ಕುಡ್ಕೊ ಬಂದಿದ್ದಿ, ಯಾಕ್ಲ ಜಗಳಕ್ಕೆ ಬಂದಿದ್ದಿ ನೀನು? ಏರ್ ಕಳ್ಸೋದ್ಲ ಎರ್ತು ಮುಂಡೆ ಹೋಗಿ ಜಗಳಾಡು ಅಂತ ಉದ್ಧಾರ ಆಯ್ತಲ್ಲ ಮುಂಡೆ, ಉದ್ಧಾರ ಆದಾಗ ಹೇಳ್ಕೊಡ್ತೀನಿ ನಾನು.
ಏಯ್ ನಿಮ್ಮವ್ವನ್, ನಿಮ್ಮ ಅಪ್ಪನಟಿಂದ ಹೊತ್ಕೊಂಡ್ ಬಂದಿದ್ದೀಯ ಮನೆ ಕಳ್ಸೋಕ್ಕೆ? ಹೊಡ್ದಾಕ್ತೀನಿ, ಟಿ ವಿ ಹೊಡ್ದಾಕ್ತೀನಿ.
ಹಾಕೊಡ್ದಾಕಿ ಏನು ತೆಗೆದು ಕೊಟ್ಟಿದ್ದಿಲ್ಲ ನೀನು? ಎಷ್ಟು ಬಂಡವಾಳ ಹಾಕಿದ್ದಿಲ್ಲ ನೀನು? ತೆಗೆದು ಟಿ ವಿ ಹೊಡ್ದಾಕಿ ಮುಟ್ಟು ನೋಡೋದೆ ನಿಮ್ಮ ಅಪ್ಪ ನೀನು ಹುಟ್ಟಿರೋನೇ ಆದ್ರೆ ಮುಟ್ಲ ನೀನು, ಮುಟ್ಲ ನಾನು ಹಾಟ್ಕೊಳ್ಳೋದು ಮಗನ ನಿನ್ನ ಸರಿ ಕೆಲಸ ಮಾಡ್ತೀನಿ. ಯಾಕೆ ಸುಮ್ಮನೆ ಅವಳೆ ಅಂತವ ಮಗನೇ, ಕಂಬಿ ಕಂಬಿ ಎಣ್ಸ್ಬೇಕಾಯ್ತದೆ ಹುಷಾರು. ನಾನು ಸುದ್ದಿ ಬಂದ್ರೆ ನಾನು ಕುಟ್ ನಾನು ಸುದ್ಗಿದ್ದಿ ಬಂದ್ರೆ ಮಗ ನಿನಗೆ ಸರಿಯಾದ ಕೆಲಸನೇ ಕರ ಮಾಡೋದು ನಿನಗೆ.
ಏಯ್ ಏನು ಮಾಡ ನೀನು? ನನ್ನ ಮಗಳು ಬಂದರೆ ನನ್ನ ಮಗಳಿಗೆ ಬೋದ್ ಕಳ್ಸಂಗಾಗಿದೀಯ ನೀನು? ಎಷ್ಟು ಕೊಬ್ಬು ನಿನಗೆ? ನನ್ನ ಮಗಳು ಕೊಡ್ದಾನೆ ಮನೆ ಇನ್ಯಾರು ಕೊಡಕ್ಕೆ ನಿಂತಿದ್ದಿ?
ಅಯ್ಯೋ ಅಯ್ಯಯ್ಯ ಒಸಿಯಪ್ಪ ಒಸಿಯ ನೀನು ಬಂಡವಾಳ ಹಾಕಿರೋದು ನಮ್ಮವ್ವ ಬ್ಯಾರೆ ಇರಲಿ ಸುಖವಾಗಿ ಅಂದ್ಬಿಟ್ಟು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿ ಓಡಾಡ್ಕೊಂಡು ಮನೆ ರೆಡಿ ಮಾಡಿಸಿದೀಯ. ನಿನ್ನ ಮಗಳು ಕೊಡ್ದ ನಿನ್ಯಾರು ಕೊಡನ್ಕಂದೆ ಕೊಡ್ತೀನಿ ಕಾ ಸುಮ್ಕಿರು ನಿನ್ನ ಮಗಳಿಗೆ. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ಎಷ್ಟಿ ಮಾತು ಕಟ್ಕೊ ಬಂದಿದ್ದಿಲ್ಲ ನೀನು ಕುಡ್ಕೊಂಡು ಜಗಳ ಮಾಡೋಕ್ಕೆಲ್ಲ. ನಾನು ಸುದ್ದಿಗೆ ಬಂದಿಲ್ಲ, ಹೋಯ್ತೀನಿ ಕಲ. ಪಾಟೆಲ್ಲಪ್ಪನ ಕುತ್ತಾಕ ಹೋಗ್ಬಿಟ್ಟು ನ್ಯಾಯ ಕೊಡ್ನೇನಾದ ನಾನು ಕೇಳ್ಕಲ್ಲ. ಇವತ್ತು ನೋಡ್ಕಲ್ಲ ನಿನ್ನ ಕತೆಯ. ಏನು ಕಾರ್ ಕರ್ಕೊಂಡು ಕರ್ಕೊಂಡು ಜಗಳಪತಿ ನಾನು ಹಾಟ್ಕೊಳ್ಳನೆ. ಏನು ಹಿಂದೆ ಮುಂದೆ ಎಷ್ಟು ಕೊಟ್ಟು ಸಾಕಾಗಿದ್ದಿಲ್ಲ ನೀನು, ಎಷ್ಟು ಬಂಡವಾಳ ಹಾಕಿದ್ದಿಲ್ಲ. ನನ್ನ ಮಗಳಿಗೆ ಕಲ ಮನೆ ಬರೆಯೋದು ನಾನು ನಾಳೆಗೆ ಬರ್ಸ್ತೀನಿ ನನ್ನ ಮನೆಯ. ನನ್ನ ಮಗಳಿಗೆ ಇರೋ ಗಂಟ ನಾನು ಸತ್ತಂತ ಕಲ್ಕ ನನ್ನ ಮಗಳದು ಅಂತ.
ನೀನೆಲ್ಲ ಹೇಳೋದು ನೀನು ನೀನೇನು ಹೇಳೋದು? ನೀನು ಯಾವಾಗಿದ್ದೆ ನಾನು ಯಾಕಲ ಬೇರೆ ಮನೆ ಕಟ್ಕೊಂಡು ಈ ವಯಸ್ಸಲ್ಲಿ ಈ ಪಾಡತ್ಬೇಕಾಗಿತ್ತು ನಾನು? ಓಹೋ, ಅಲ್ಲೂ ಇರಂಗಿಲ್ಲ ಇಲ್ಲೂ ಇರಂಗಿಲ್ಲ, ಎಲ್ಲಿ ಸಾಯಿ ಬಿಡಿ ಸಾಯ್ಲಿ ಅಂತ ಆಗ್ತಿದಿಲ್ಲ.
ಸಾಯ್ಬೇಕು ನಿಮ್ಮ ಅವ್ವನ್ ನೀನು. ನೀನು ಸತ್ರ ನಮಗೆ ನೆಮ್ಮದಿ, ಸತ್ತಾಗಲೇ ನಮಗೆ ನೆಮ್ಮದಿ ಸಿಗೋದು. ನಿಮ್ಮ ಅವ್ವನ್ ನನ್ನ ಮಗಳು ಬಂದರೆ ನನ್ನ ಮಗಳು ಅಳ್ತಾ ಕುಂತವಳಲ್ಲ, ಬಾರೋ ಸುಮ್ಮನೆ ಇರ್ಸ್ಬಾ ನನ್ನ ಮಗಳನ್ನ.
ಆಮುಡೆಯಪ್ಪ ಆಮುಡೆ ಹೇಳ್ತಾ ಇದ್ದಾಳೆ, ಸಾಯ್ಲೇಳು, ಅವಳು ಹೆಣ ಬಿದ್ದೋಳೇಳು ನನಗೆಲ್ಲ ಲೋ. ಯಾವತ್ತು ನಾನು ಹೋಗಿ ನನ್ನ ಮಗಳ ಮನೆ ಮೂರು ತಿಂಗಳು ಉಳ್ಕೊಂಡ್ರು ಆ ಮುಂಡೆ ತಿರುಗಿ ನೋಡಿದ್ದಿಲ್ಲ ಅವಳು. ನಮ್ಮ ಅಜ್ಜಿ ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯೇ, ಬಾ ನಾವು ಇಲ್ವ ನೋಡ್ಕೊತೀವಿ ಕರೆದ್ಬಿಟ್ಟು ಅವನಿಗೂ ಅಪ್ಪನಿಗೂ ಬುದ್ಧಿ ಹೇಳ್ಬಿಟ್ಟು ನಾನು ಇರ್ಸಿದ್ಲಲ್ಲ ಅವಳು. ಅವಳೆ ಅವಳೆ ಬಂದವಳೆ ರೆಡಿ ಮಾಡ್ತೀರ ಮನೆಗೆ. ನಾನು ಮನೆ ಇದ್ದು ತಂದು ಮಡಗ್ತೀನಿ ಟಿ ವಿ ಮ್ಯಾಕೆ ನೂರು ರೂಪಾಯಿ ಸೋಕೆಸ ಸೋಕೆಸ್ ಒಳಗೆ ಹೂನ್ ಕುಂದುವ ಅಂತ. ಅವಳೆ ಅವಳು ತಂದು ಮಡ್ಕಕ್ಕೆ ನಿನಗೂ ಅದಕ್ಕೂ ಏನು ಸಂಬಂಧ? ನಡಿ ಆಚೆಗೆ ನಡ್ಲ ನಡ್ಲ ಬಾಯಿ ಮುಚ್ಕೊಂಡು ನಡಿ ಅಂತ ಹೇಳ್ತಾರೆ ನಿನಗೆ. ಒಳ್ಳೆ ಮಾತಾಡ ಆಚೆಗೆ ಹೋದಿಯೋ ಇಲ್ಲ ತಂದು ಬಿಡೋಣಕ.
ನಾನು ಹೋಗ್ರೆ ಒಂದು ತೀರ್ಮಾನ ಆಗಲೇಬೇಕು. ಈ ಮನೆ ನಂದ ಇಲ್ಲ ನಿನ್ನ ಮಗಳದ?
ಆ ನನ್ನ ಮಗಳದು ಮನೆ, ನನ್ನ ಮಗಳದು ಕರ, ನನ್ನ ಮಗಳ ಕರ, ನಾನು ಇರಗಂಡು ನಂದು ಸತ ಕರ ನನ್ನ ಮಗಳದು. ಓಲ ಅದು ಏನು ಮಾಡ್ಕೊಂಡು ಮಾಡ್ಕೊಲ್ಲ, ಓಲ ಅದೇನು ಮಾಡ್ಕೊಂಡು ಮಾಡ್ಕೊಲ್ಲ. ನೀನು ಎಲ್ಲಿ ಹೋದಿಯೇ ನಾನೇ ಹೋಯ್ತೀನಿ, ನಾನೇ ಹೋಯ್ತೀನಿ, ಕೊಡ್ತೀನಿ ಪಟೇಲಪ್ಪನಿಗೆ. ನಾನು ಓಲಿ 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 ತಗೆ ಒಬ್ಬ ಮಗ ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಕಿರೋದ್ಕಲ ಕೊಡ್ತೀನಿ ಕಲ್ ನ್ಯಾಯಕ್ಕೆ. ಅಲ್ಲೂ ನಿನ್ನ ಜಗ್ನಿನಾರ ಕಂಪ್ಲೇಂಟ್ ಕೊಡ್ತೀನಿ ಕಲ, ನೋಡ್ಕಲ ನಿನ್ನ ಪರಿಸ್ಥಿತಿಯ. ನಾನು ಹಾಟ್ ಕಳ್ದಿರ ನಮ್ಮ ಸುದ್ದಿ ಹಾಕಲ್ಲ ಬಂದಿರಿ ಹೇಳ್ಬಿಟ್ಟು ಕಳ್ಸೋದ್ಲ ಚಾಡಿ. ಮತ್ತೆ ಹೋಗಿ ಅವಳು ನೆಮ್ಮದಿಗಿರ ಬಿಡ್ಬೇಡ ನೀನು, ಹೋಗಿ ಚಾಡಿ ಹೋಗ್ಬಿಟ್ಟು ಜಗಳ ಮಾಡು, ಹಾಂ ಜಗಳ ಮಾಡು, ಅವಳನ್ನ ನೆಮ್ಮದಿ ಕೊಡ್ಬೇಡ ಅಂತ ಹೇಳಿ ಕಳ್ಸೋದ್ಲ. ಅವಳು ಬಾಯಲ್ಲಿ ಮುನ್ನಾಕ ಲೋ ಗರಗನ ತಿರುಗಿ ಬರಬನ ಬತ್ತಿರಿಕಲ್ಲ ನನ್ನ ಕಣ್ಣಿನ ಸಾ ಕಣ್ಣೀರು ಸಾಪ ತಟ್ಟೆ ತರ್ತದ ನನ್ನ ಹಾಟ್ ಕಳ್ನೆ. ಏ ಹೂ ಎರ್ತಿ ಮತ್ತೆ ಕಟ್ಕೊಂಡು ಕಟ್ಕೊಂಡು ಒಂದು ದೂರ್ತೀರ ನನ್ನ ಮಗನೇ, ಮಗ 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 ಅನ್ಕೊಂಡು ನಾನು ಇಲ್ಲಿ ಗಂಟ್ಲು ಪರವೇಸ್ಕ ಬಂದಿದ್ಕೆ ಏನ್ರ ನೀನು ಬಹುಮಾನ ಕೊಟ್ಟಿದ್ದು ನೀನು? ಕುಡ್ಕೊಂಡು ಜಗಳಕ್ಕೆ ಬಂದಿದ್ದಿಲ್ಲ, ಕುಡ್ಕೊಂಡು ಕುಡ್ಕ ನನ್ನ ಮಗನೇ, ಕುಡ್ಕೊಂಡು ಜಗಳಕ್ಕೆ ಬಂದಿದ್ಯಾ? ನೋಡ್ಕಲ ನೋಡ್ಕಲ ನಿನ್ನ ಪರಿಸ್ಥಿತಿ ಹೆಂಗೆ ಮಾಡ್ತೀನಿ ಅಂತ. ನೆಮ್ಮದಿ ಎಲ್ಲ ಹಾಳು ಮಾಡಕ್ಕೆ ನಿಂತಿದ್ದೀರಾ? ಮಾಡ್ತೀನಿ ಇರ್ಲ ನಿನಗೆ, ಸರಿಯಾದ ಕೆಲಸ ಮಾಡ್ತೀನಿ ಇರ್ಲ, ಮಾಡ್ತೀನಿ ಇರ್ಲ.
ಅವ ಅವ
ಈಗೆಲ್ಲ ಹೂವ ಹೂವ ಯಾವ ಒಂದ್ಲ ನಿಮ್ಮವ್ವ ಯಾವ ಸತ್ತದ್ಲು ಕತೋಲ.
ನಾಯಿಗೆ ಕೊಟ್ರೆ ನಾ ಮಾನ ಮರೋದೇ ಹೋಯ್ತದ, ಆಮೇಲೆ ನೀನೇ ಇರ್ಬೇಕಾಯ್ತದೆ, ಸತ್ತೋಗ್ಬಿಡ್ತೀನಿ.
ನ್ಯಾಗದು ಬಿದ್ದು ಹೋಗು, ನ್ಯಾಗದು ಬಿದ್ದು ಹೋಗು ನೀನು, ನೀನು ಹೆಣ ನಾಲ್ಕಿನ ನೀನು ಇರೋದಕ್ಕೆ ಸತ್ರೆ ನೆಮ್ಮದಿ ಕತೆ.
ಅವ ಅವ ಅಯ್ಯೋ ಅವ ಅವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.